ಪ್ರತಿಯೊಂದು ಮನೆಯ ಹತ್ತಿರ ಒಂದು ಗಿಡಗಳನ್ನು ಹಚ್ಚಿ ಬೆಳೆಸಿ ಡಾಕ್ಟರ್ ಟಿಪ್ಪು ಸುಲ್ತಾನ್ ಭಂಡಾರಿ. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಪಿಎಫ್ಡಬ್ಲ್ಯೂಸಿಕೆ ವತಿಯಿಂದ ಸಸಿಗಳನ್ನು ನೆಡುವ ಕಾರ್ಯಕ್ರಮ ಜರುಗಿತು. ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರದ ಕಬರಸ್ಥಾನದಲ್ಲಿ ಎಪ್ಪತ್ತು ಸಸಿಗಳನ್ನು ನೆಡುವ ಮೂಲಕ ಆಚರಿಸಿದರು. ನಗರಸಭೆ ಮಾಜಿ ಸದಸ್ಯ ಡಾಕ್ಟರ್ ಟಿಪ್ಪು ಸುಲ್ತಾನ್ ಭಂಡಾರಿ ಮಾತನಾಡಿ, ಪ್ರತಿಯೊಂದು ಮನೆಯ ಹತ್ತಿರ ಒಂದು ಗಿಡಗಳನ್ನು ನೆಟ್ಟರೆ ಆಕ್ಸಿಜನ್ ನಮಗೆ ದೊರೆಯುತ್ತದೆ. ಆದ ಕಾರಣ ನಾವು ನಮ್ಮ ಮನೆಗಳ ಹತ್ತಿರ ಗಿಡಗಳನ್ನು ನೆಡಬೇಕು ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮೊಹಮ್ಮದ್ ಗೌಸ್ ಮಕಾಂದಾರ್ ಅವರು ಮಾತನಾಡಿ, ಸಸಿ ನೆಟ್ಟು ಪರಿಸರದ ಬಗ್ಗೆ ಕಾಳಜಿ ವಹಿಸಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ನಗರಸಭೆಯ ರಿಯಾಜ್ ಮಕಾಂದಾರ್, ಜಾಫರ್ ನಮಾಜಿ, ಮುರ್ತುಜಾ ಆನೆ ಹೊಸೂರ್, ಹುಸೈನ್ ಸಾಬ್ ಗಟ್ಟಿಗನೂರ್, ಹುಸ್ಮನಾ ಸಾಬ್ ತಜ್ಜಾಣಿ, ಇಸ್ಮಾಯಿಲ್ ಬಾವಿಕಟ್ಟಿ, ಇಬ್ರಾಹಿಂ ಸುರ್ಪುರ್, ಮುರ್ತುಜಾ ಬದಾಮಿ ಇನ್ನೂ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಪ್ರಾಣಿಗಳಿಂದ ಉಳಿಸಿ ಪ್ರಾಣಿಗಳನ್ನು ಕಾಪಾಡುವಂಥ ಒಂದು ಫಾರೆಸ್ಟ್ ಮಾಡಬೇಕು ಅಂತ ತಿಳಿದು ಅವ್ರ ವಿಚಾರಗಳದಾವು.
ವರದಿ ಚನ್ನು ವಿ ಗೋನಾಳ್ಮಠ್, ಸನಾ ಸುದ್ದಿವಾಹಿನಿ, ಇಳಕಲ್.
ಅದೇ ರೀತಿ ನಾವು ಇವತ್ತಿನ ದಿವಸ ಕಬ್ರಸ್ಥಾನ್ನಲ್ಲಿ ಸುಮಾರು ಎರಡುನೂರು ಗಿಡವನ್ನು ನೆಡಬೇಕಂತ ತಿಳಿದು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾರೆ. ಅವರು ತಮ್ಮ ತಂಡದ ಸಮೇತ ನನ್ನನ್ನು ಸಹಿತ ಆಹ್ವಾನ ಮಾಡಿದ್ದಾರೆ. ನಾನು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸುತ್ತೇವೆ ಅಂತ ಹೇಳಿ ಹೇಳುತ್ತಾ, ಇಲ್ಲಿ ಬಂದಂಥ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಮಾಡೋದೇನೆಂದರೆ, ಪ್ರತಿಯೊಬ್ಬರೂ ತಮ್ಮ ಮನೆಯ ಮುಂದೆ ಕನಿಷ್ಠ ಒಂದು ಹತ್ತು ಗಿಡ ನೆಡಬೇಕು. ಹತ್ತು ಗಿಡ ನೆಟ್ಟರೆ ಇವಾಗ ಈ ಸಲ ಏನು ನಮ್ಮದು ಉಷ್ಣಾಂಶ ಹೆಚ್ಚಾಗಿತ್ತು, ಈ ಸಲ ನಾವು ನಲವತ್ತು, ನಲವತ್ತೊಂದು, ನಲವತ್ತೆರಡು ಡಿಗ್ರಿ ಸೆಲ್ಸಿಯಸನ್ನು ನಾವು ಅನುಭವಿಸೀವಿ ಬೇಸಿಗೆ. ಮುಂದಿನ ಸಲ ಅದು ನಲವತ್ತ್ಮೂರು, ನಲವತ್ತ್ನಾಲ್ಕು ಆಗುತ್ತೆ. ಗಿಡಗಳನ್ನು ಹೆಚ್ಚು ನೆಡೋದ್ರಿಂದ ಅದರೊಳ್ಳೆ ಇರುವಂಥ ನೀರಿನ ಅಂಶ ಅದನ್ನು ಆಕಾಶಕ್ಕೆ ಹೋಗಿ ಮತ್ತೆ ಅದನ್ನು ತನ್ನ ಇದನ್ನು ಮಾಡ್ತದೆ, ತಣ್ಣಗೆ ಮಾಡ್ತೈತೆ. ಭೂಮಿ ಮೇಲೆ ಗಿಡಗಳನ್ನು ಹೆಚ್ಚು ನೆಟ್ಟರೆ ಮಳೆ ಸಹಿತ ಸರಿಯಾಗಿ ಬರ್ತದೆ ಅಂತೇಳೋದು ಇದು ಇದೆ. ಟೆಂಪ್ರೇಚರ್ ಕಡಿಮೆ ಆಗ್ತದೆ. ಸ ಮುಂದಿನ ಸಲ ನಮಗೆ ಟೆಂಪ್ರೇಚರ್ ಕಡಿಮೆ ಬೇಕು, ನಲವತ್ತ್ಮೂರಕ್ಕಿಂತ ಕಡಿಮೆ ಬೇಕಂದ್ರೆ ಪ್ರತಿಯೊಬ್ಬರು ಇಲ್ಲಿ ಇದ್ದವರು ಎಲ್ಲರೂ ತಮ್ಮ ತಮ್ಮ ಮನೆಗೆ ಮಿನಿಮಮ್ ಹತ್ತು ಗಿಡ ನೆಡಬೇಕು. ಸುತ್ತಮುತ್ತಲಿನ ಎಲ್ಲ ಗ್ರೌಂಡ್ ಆಗಲಿ ಅಥವಾ ಆಟದ ಮೈದಾನ ಆಗಲಿ ಎಲ್ಲಿದ್ದರೂ ಸಹಿತ ಪ್ರಥಮವಾಗಿ ಗಿಡ ನೆಡುವುದು, ಅದ್ರದ್ದು ನೀರು ಹಾಕೋದು, ಅದಕ್ಕೆ ಸಂರಕ್ಷಣೆ ಮಾಡೋದು, ಪ್ರಾಣಿಗಳಿಂದ ಕಾಪಾಡೋದು ಇದಕ್ಕೆ ಒಂದು ಮುಖ್ಯ ಇದು ಅಂತೇಳಿ ಹೇಳಿ ಇವತ್ತಿನ ದಿವಸ ಒಂದು ಇಂಥ ಶುಭ ಕಾರ್ಯಕ್ರಮದಲ್ಲಿ ನನ್ನನ್ನು ಆಹ್ವಾನಿಸಿ ನನ್ನ ಕೆಲಸವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪಿ ಎಫ್ ಡಬ್ಲ್ಯೂ ಸಂಸ್ಥೆ, ಇಂಟರ್ನ್ಯಾಷನಲ್ ಸಂಸ್ಥೆ ಇದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ. ಇಂಥ ಸಂಸ್ಥೆಗಳು ಬೆಳಿಬೇಕು. ಈ ಸಂಸ್ಥೆಯ ಮುಖ್ಯ ಕೆಲಸ ಗಿಡ ನೆಡುವುದು, ಗಿಡ ನಟ್ಟು ವನ ಸೌ ವನಜೀವಿ ಸಂರಕ್ಷಣೆ ಮಾಡೋದು ಇವರ ಮುಖ್ಯ ಕರ್ತವ್ಯವಾಗಿದೆ. ಇಲ್ಲಿ ಸಭೆಯಲ್ಲಿ ಆಗಮಿಸಿದಂಥ ಶ್ರೀ ಬಾಗಲಕೋಟೆ ಡಿಸ್ಟಿಕ್ ಅಧ್ಯಕ್ಷರಾದ ಶ್ರೀ ರಿಯಾಜ್ ಮಕಾಂದಾರ್ ಅವರು ಹಾಗೂ ತಾಲೂಕು ಮುರ್ತುಜಾ ಬದಾಮಿ ಅವರು, ಅವರು ಪತ್ರಕರ್ತರು ಸಹಿತ ಆಗಿ ತಮ್ಮ ಕೆಲಸವನ್ನು ನಿರ್ವಹಿಸ್ತಾ ಈ ಸಮಾಜದ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಜಾಫರ್ ನದಾಫ್ ನಮ ಸಾರಿ ಜಾಫರ್ ನದಾಫ್ ಆ, ನಮಾಜಿ ಇವರು ಸಹಿತ ಈ ಕಾರ್ಯಕ್ರಮದಲ್ಲಿ ಫಸ್ಟಿಗೆ ಉಪ ಜಿಲ್ಲಾ ಉಪಾಧ್ಯಕ್ಷರಾಗಿದ್ದಾರೆ. ಅವ್ರಿಗೂ ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಅತಿಯ ಹುರುಪನ್ನು ತುಂಬಿದ್ದಾರೆ. ಅದೇ ರೀತಿ ಇಲ್ಲಿ ಬಂದಂಥ ನಮ್ಮ ಹಾಜಿ ಸಾಬ್ ಅವರು ಹಾಗೂ ನದಾಫ್ ಸಮಾಜದ ಅಧ್ಯಕ್ಷರು ಹಾಗೂ ಗ- ಗಡ್ಡಿಗನೂರು ಚೇರ್ಮನ್ರು, ಇವರಿಗೆಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲರೂ ಹತ್ತತ್ತು ಗಿಡ ನಡಬೇಕಂತ ಹೇಳಿ ವಿನಂತಿ ಮಾಡ್ಕೊಂತ ಈ ಕಾರ್ಯಕ್ರಮಕ್ಕೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.